ಜನಕನ್ನಡ ವಾಹಿನಿಗೆ ಸ್ವಾಗತ. ಇಂದು ಧಾರವಾಡದಲ್ಲಿ ಪರಿಸರ ಕಾರ್ಯಕರ್ತರಿಂದ ಜಿಲ್ಲಾಧಿಕಾರಿಗಳ ಭೇಟಿ. ಅಕ್ಕ ಫೌಂಡೇಶನ್ ಟ್ರಸ್ಟ್ ಹಾಗೂ ಪರಿಸರಕ್ಕಾಗಿ ನಾವು ಹಾಗೂ ಜನಕನ್ನಡ ವಾಹಿನಿ ಹಾಗೂ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ವತಿಯಿಂದ ಭೇಟಿ ಮಾಡಲಾಯಿತು. ನಿಯೋಗಕ್ಕೆ ಶೀಘ್ರದಲ್ಲಿಯೇ ಪರಿಸರಾಸಕ್ತರನ್ನು ಸಭೆ ಕರೆಯುವುದಾಗಿ ಭರವಸೆ ನೀಡಿದ್ದಾರೆ. ಅಕ್ಕ ಫೌಂಡೇಶನ್ ಟ್ರಸ್ಟ್, ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ, we care foundation ಮತ್ತು ಪರಿಸರಕ್ಕಾಗಿ ನಾವು ಹಾಗೂ ಜನಕನ್ನಡ ವಾಹಿನಿ ಚಾನೆಲ್ಗಳ ಸಹಯೋಗದಲ್ಲಿ ವಿಶ್ವಭೂಮಿ ದಿನಾಚರಣೆ ಅಂಗವಾಗಿ ದಿನಾಂಕ 21-4-2025ರಂದು ಧಾರವಾಡದಿಂದ ಬೆಂಗಳೂರು ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡು ದಿನಾಂಕ 22-4-2025ರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಅರ್ಪಿಸಲಾಯಿತು. ಈ ಮನವಿಯನ್ನು ಅನುಮೋದಿಸಿ ಜಿಲ್ಲಾಧಿಕಾರಿಗಳಿಗೆ ಕ್ರಮ ಜರುಗಿಸಲು ಮುಖ್ಯಮಂತ್ರಿಯವರು ಸೂಕ್ತ ಕ್ರಮ ಜರುಗಿಸುವುದಕ್ಕಾಗಿ ಜಿಲ್ಲಾಧಿಕಾರಿಗಳವರಿಗೆ ಆದೇಶಿಸಿದ್ದಾರೆ. ಇಂದಿನ ನಿಯೋಗದಲ್ಲಿ ಅಕ್ಕ ಫೌಂಡೇಶನ್ ವತಿಯಿಂದ ವೀರಪ್ಪ ಅರಕೇರಿ ಹಾಗೂ ಪರಿಸರಕ್ಕಾಗಿ ನಾವು ಸಂಘಟನೆಯ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ಕವಿತಾ ಹಾಗೂ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಸರಸ್ವತಿ, ಸದಸ್ಯರಾದ ಶ್ರೀಮತಿ ಮಾಧುರಿ ಹಾಗೂ ಮೃತ್ಯುಂಜಯ ಸಾ ಭಾಗವಹಿಸಿದ್ದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಕೊಡ್ರಿ ಅಂತ ಹೇಳಲಿಕ್ಕೆ ತಮ್ಗೆ ಬಂದು ಭೇಟಿ ಆಗ್ತಿದೆ ಮೇಡಮ್. ಪ್ಲಾಸ್ಟಿಕ್ ಭಾಳ ತೊಂದರೆ ಮಾಡ್ತಿದೆ, ನಿಮಗೂ ಗೊತ್ತಿದೆ ಅದು. ರೀಸೈಕಲ್ಗೆ ಜನರಿಗೆ ಅವೇರ್ನೆಸ್ ಇಲ್ಲ ಮೇಡಮ್. ಅರಿವು ಮೂಡೋ ಕೆಲಸನ ತಾವು ಒಂದು ಸ್ವಲ್ಪ ತೊಗೊಂಡ್ರೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಮೇಡಮ್. ನಾವು ಮಾಡ್ತಾಯಿದ್ದೀವಿ ಈಗ, ಬಟ್ ನಾವು ತುಂಬ ಚಿಕ್ಕ ಲೆವೆಲಲ್ಲಿ ಮಾಡ್ತಾಯಿದ್ದೀವಿ. ಸ್ವಲ್ಪ ದೊಡ್ಡ ಲೆವೆಲಲ್ಲಿ ಮಾಡಿದರೆ ಅದು ಎಲ್ಲರಿಗೂ ಮುಟ್ಟೋ ಥರ ಆದರೆ ಸ್ವಲ್ಪ ಅದು ಇದು ಕಡಿಮೆ ಆಗುತ್ತೆ.
ಖಂಡಿತ ಮಾಡೋಣ.
ದಯವಿಟ್ಟು ಮಾಡಿ madam.
We will take it up.
Okay madam, thank you.
ಹೆಸರು?
ನಮಸ್ಕಾರ.
ಹಾಂ.
ಇವತ್ತಿನ ದಿವಸ 28ನೇ ತಾರೀಕು ನಾವು ವಿಶ್ವ ಭೂದಿನ 22ಕ್ಕೆ ಆಚರಿಸಲಾಗುತ್ತೆ. ಅದರ ಅಂಗವಾಗಿ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಸೋಕೆ ಬಂದಿದ್ದೀವಿ. ಯಾವ ವಿಷಯಕ್ಕೆ ಅಂದರೆ, ನಾವು ಭೂಮಿನ ಉಳಿಸ್ಬೇಕಾಗಿದೆ ಸದ್ಯಕ್ಕೆ. ಈಗ ಪ್ಲಾಸ್ಟಿಕ್ ಹಾವಳಿ ಭಾಳ ಆಗಿದೆ, ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ ಅದು. ಈ ಪ್ಲಾಸ್ಟಿಕ್ ಹಾವಳಿಯಿಂದ ಭೂಮಿ ತುಂಬ ಕಲುಷಿತ ಆಗ್ತಾಯಿದೆ. ಇದನ್ನು ರೀಸೈಕಲ್ ಮಾಡಿದರೆ, ಮರುಬಳಕೆ ಮಾಡಿದರೆ ಈ ಭೂಮಿನ ಮುಂದೆ ಉಳಿಸ್ಕೋಬೋದು ಅನ್ನೋ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಲ್ರೆಡಿ ಮನವಿ ಸಲ್ಲಿಸಿದ್ದೀವಿ. ಅದ್ರದ್ದು ಒಂದು ಪ್ರತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸಲ್ಲಿಸಿದರೆ ಸ್ಥಳೀಯವಾಗಿ ಏನಾದರೂ ಕಾರ್ಯೋನ್ಮುಖರಾಗಿ ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ತಾರೆ. ಮತ್ತು ಜನರಲ್ಲಿ ರೀಸೈಕಲ್ ಬಗ್ಗೆ, ಪುನರ್ಬಳಕೆ ಬಗ್ಗೆ ಸ್ವಲ್ಪ ಅರಿವು ಮೂಡಿಸೋ ಕ್ರಮ ಮಾನ್ಯ ಜಿಲ್ಲಾಧಿಕಾರಿ ತಗೊಳ್ಳಿ ಅಂತ ನಾವು ಮನವಿ ಸಲ್ಲಿಸೋಕೆ ಬಂದಿದ್ದೀವಿ. ಆ ಥರ ತಗೊಂಡ್ರೆ ನಾವು ಪ್ಲಾಸ್ಟಿಕ್ ನ ಹೇಗೆ ಅಂದರೆ, ಪ್ಲಾಸ್ಟಿಕ್ ಬಳಸ್ಕೊಂಡೇ ಕಡಿಮೆ ಬಳಸ್ಕೊಂಡು ಅಥವಾ ಬಳಸಿರೋದನ್ನು ಮರುಬಳಕೆ ಮಾಡಿ ನಮ್ಮ ಭೂಮಿನ ಉಳಿಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀವಿ. ಧನ್ಯವಾದಗಳು.
ಡಿಸಿಗ್ನೇಷನ್ ನಿಮ್ಮದು?
ನಾನು ಪರಿಸರಕ್ಕಾಗಿ ನಾವು ಒಂದು ರಾಜ್ಯ ಮಟ್ಟದ ಸಂಘಟನೆ ಆಯೋಜನೆ ಆಗಿದೆ. ಅದರ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ಕವಿತಾ AS.
ಹೆಸರು? ರೀ.
ನಾನು ಸರಸ್ವತಿ ಪೂಜಾರ್, ವಕೀಲರು, ಪರಿಸರಕ್ಕಾಗಿ ನಾವು ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಯಾಗಿ. ಇವತ್ತಿನ ದಿನ ನಾವು DC ಆಫೀಸಿಗೆ ವಿಶ್ವ ಭೂಮಿ ದಿನದ ಅಂಗವಾಗಿ ಒಂದು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಈ ಮನವಿ ಈ ಪ್ರಕಾರ ಇದೆ. ವಿಶ್ವ ಭೂಮಿ ದಿನಾಚರಣೆ ಸಂಬಂಧಿಸಿದಂತೆ ಅಕ್ಕ ಫೌಂಡೇಶನ್ ಟ್ರಸ್ಟ್ ಹುಬ್ಬಳ್ಳಿ ಧಾರವಾಡ, ಪರಿಸರ ಸಮಿತಿ ಧಾರವಾಡ, we care foundation ಮತ್ತು ಪರಿಸರಕ್ಕಾಗಿ ನಾವು ಹುಬ್ಬಳ್ಳಿ ಧಾರವಾಡ ವಾರ ಸಮಿತಿ ಬಳಗ ಮತ್ತು ಕನ್ನಡ ಜನ ಚಾನಲ್ ಇವುಗಳ ಸಹಯೋಗದಲ್ಲಿ ವಿಶ್ವ ಭೂಮಿ ದಿನಾಚರಣೆಯ ಅಂಗವಾಗಿ ದಿನಾಂಕ 21-4-2025ರಂದು ಧಾರವಾಡದಿಂದ ಬೆಂಗಳೂರು ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡು ದಿನಾಂಕ 22-4-2025ರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೆವು. ಆ ಮನವಿಗೆ ಅನುಮೋದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದ ತಮಗೆ ಕ್ರಮ ಜರುಗಿಸಲು ಕೋರಿದ್ದಾರೆ. ಆದ್ದರಿಂದ ವಿಶ್ವ ಭೂಮಿ ದಿನಾಚರಣೆಯ ಅಂಗವಾಗಿ ಭೂಮಿ ತಾಯಿಯನ್ನು ರಕ್ಷಿಸಲು ರೀಸೈಕಲ್ ಜಾಗೃತಿ ಕಡಿಮೆ ಇರೋದ್ರಿಂದ ಸ್ಥಳೀಯ ಪಾಲಿಕೆ ಸಿಬ್ಬಂದಿ ಕಸ ನಿರ್ವಹಣೆಯನ್ನು ಸರಿಯಾಗಿ ಮಾಡುವುದಕ್ಕೆ ಆಗ್ತಾ ಇಲ್ಲ. ಇದರಿಂದ ಕಸದ ದೊಡ್ಡಿಯಲ್ಲಿ ಬೆಂಕಿ ತಗುಲಿ ಹವಾಮಾನ ಬದಲಾವಣೆ ಆಗುತ್ತಿದೆ. ತಾವುಗಳು ರೀಸೈಕಲ್ ಜಾಗೃತಿ ಹೆಚ್ಚಿಗೆ ಮಾಡಲು ವಿನಂತಿ. ಇದರ ಜೊತೆಗೆ ಪ್ಲಾಸ್ಟಿಕ್ ಸಂಬಂಧಿಸಿದ ಅನುಮೋದನೆಗಳಾದ ಚಿಪ್ಸ್, ಬಿಸ್ಕತ್, ಆಹಾರ ತಯಾರಕರು ತಮ್ಮಿಂದ ಬಂದ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ತಾವೇ ತೆಗೆದುಕೊಂಡು ರೀಸೈಕಲ್ ಮಾಡುವುದು, ವೇಸ್ಟ್ ಪ್ಲಾಸ್ಟಿಕ್ ರಸ್ತೆ ನಿರ್ಮಾಣಕ್ಕೆ ಇಂಡಿಯನ್ ರೋಡ್ ಕಾಂಗ್ರೆಸ್ ಗೈಡ್ಲೈನ್ ಪ್ರಕಾರ ಉಪಯೋಗಿಸುವುದು, ಒಮ್ಮೆ ಬಳಸುವ ಪ್ಲಾಸ್ಟಿಕ್ ಬ್ಯಾಗನ್ನು ಕಟ್ಟುನಿಟ್ಟಾಗಿ ಬ್ಯಾನ್ ಮಾಡುವುದು, ವಾಟರ್ ಹಾರ್ವೆಸ್ಟಿಂಗ್ ಇಲ್ಲದೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಅನುಮತಿಯನ್ನು ನೀಡಬಾರದು. ಮಾನ್ಯ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಸಂವಿಧಾನದ ಅನುಚ್ಛೇದ 21 ಹಾಗೂ ಅನುಚ್ಛೇದ 14ರ ಪ್ರಕಾರ ಮೂಲಭೂತ ಹಕ್ಕುಗಳಲ್ಲಿ ಹೇಳಲಾಗಿದ್ದು, ಅದೇ ಸಾಲಿನ ಹವಾಮಾನ ಬದಲಾವಣೆಯ ವಿರುದ್ಧದ ಹಕ್ಕು ಇದರಲ್ಲಿ ಸೇರುತ್ತದೆ. ವಿಶ್ವ ಭೂಮಿ ದಿನಾಚರಣೆ 22-4-2025. ಗುರಿ ನಮ್ಮ ಶಕ್ತಿ ನಮ್ಮ ಗ್ರಹ. ನಮ್ಮ ಶಕ್ತಿ ಹೆಚ್ಚು ಹೆಚ್ಚು ಉಪಯೋಗಿಸಿ ನಮ್ಮ ಗ್ರಹವನ್ನು ರಕ್ಷಿಸಬೇಕಾಗಿದೆ. ಏಕೆಂದರೆ ನಮ್ಮ ಗ್ರಹ ವಿಘಟನೆ ಆಗಲಾರದು. ವಸ್ತುಗಳಾದ ಪ್ಲಾಸ್ಟಿಕ್, ಇ ವೇಸ್ಟ್ ನಮ್ಮ ಭೂಮಿ ಮೇಲೆ ಬಿದ್ದು ನಮ್ಮ ಭೂಮಿ ತಾಯಿ ಈ ಭಾರವನ್ನು ಹೊತ್ತು ವಿಲಿ ವಿಲಿ ಒದ್ದಾಡುತ್ತಿದ್ದಾಳೆ. ನಮ್ಮ ಭೂಮಿ ತಾಯಿಯನ್ನು ರಕ್ಷಣೆ ಮಾಡಲು ಪ್ಲಾಸ್ಟಿಕ್, ಇ ವೇಸ್ಟ್ನಂತಹ ವಸ್ತುಗಳನ್ನು ಚೆಲ್ಲುವುದನ್ನು ಮತ್ತು ಸುಡುವುದನ್ನು ಬಿಡಬೇಕಾಗಿದೆ. ಇದಕ್ಕಾಗಿ ರೀಸೈಕಲ್ ಹೆಚ್ಚು ಹೆಚ್ಚು ಮಾಡಬೇಕು. ಇದಕ್ಕಾಗಿ ಪ್ರತ್ಯೇಕ ರೀಸೈಕಲ್ ಇಲಾಖೆಯನ್ನು ತೆರೆಯಬೇಕು. ಇದಕ್ಕಾಗಿ ಪ್ರತ್ಯೇಕ ಹಣವನ್ನು ಕೂಡ ಮೀಸಲಿಡಬೇಕು ಮತ್ತು ರೀಸೈಕಲ್ ಜಾಗೃತಿ ಅಭಿಯಾನವನ್ನು ಬೀದಿ ಬೀದಿಗಳಲ್ಲಿ ಸಂಚರಿಸಿ ರೀಸೈಕಲ್ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕೆಂದು ಮತ್ತು ವಿವಿಧ ಬೇಡಿಕೆಗೆ ಆಗ್ರಹಿಸಿ ತಮಗೆ ಈ ಮೂಲಕ ಮನವಿ ಸಲ್ಲಿಸುತ್ತಾ ಇದ್ದೀವಿ.
ದಿನಾಂಕ ಹೇಳ್ರಿ, ನಿಮ್ದು ದಿನಾಂಕ, ನಿಮ್ದು ರಿಜಿಸ್ಟ್ರೇಷನ್ ಎಲ್ಲ ಹೇಳ್ರಿ.
ಧನ್ಯವಾದಗಳು. ಇವತ್ತು ದಿನಾಂಕ 28 ಏಪ್ರಿಲ್ 2025. ನಾನು ಸರಸ್ವತಿ ಪೂಜಾರ್, ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಸಂಘಟನಾ ಕಾರ್ಯದರ್ಶಿ. ನಮಸ್ಕಾರ.
Thank you, ಧನ್ಯವಾದ.